ಪೊಲೀಸರ ಮಕ್ಕಳಿಗೆ ಕಡಿಮೆ ಹಣದಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂಬ ಉದ್ದೇಶದಿಂದ ಪೊಲೀಸ್ ಚಿಣ್ಣರ ಅಂಗಳ ಶಾಲೆಯನ್ನ ಆರಂಭಿಸಲಾಗಿದೆ ಎಂದು ಎಸ್ಪಿ ಉಮಾ ಪ್ರಶಾಂತ್ ತಿಳಿಸಿದರು. ಪೊಲೀಸ್ ಚಿಣ್ಣರ ಅಂಗಳ ಶಾಲೆ ಉದ್ಘಾಟಿಸಿ ಮಾತನಾಡಿದ ಅವರು, ಕರ್ನಾಟಕ ಪೊಲೀಸ್ ಕಲ್ಯಾಣ ಮತ್ತು ಶಿಕ್ಷಣ ಟ್ರಸ್ಟ್ ಅಡಿಯಲ್ಲಿ harihara ತಾಲೂಕಿನ ಕೊಂಡಜ್ಜಿಯಲ್ಲಿ ಪಬ್ಲಿಕ್ ಸ್ಕೂಲ್ ನಡೆಯುತ್ತಿದ್ದು, ಅದರ ಅಡಿಯಲ್ಲಿ ಪೊಲೀಸ್ ಚಿಣ್ಣರ ಅಂಗಳ ಶಾಲೆ ನಡೆಯಲಿದ್ದು, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿಯನ್ನ ಇಲ್ಲಿ ಆರಂಭಿಸಲಾಗಿದೆ ಎಂದರು. ಈಗಾಗಲೇ ಶಿಕ್ಷಕರ ನೇಮಕವಾಗಿದ್ದು, 70 ಮಕ್ಕಳಿಗೆ ಪ್ರವೇಶಕ್ಕೆ ಅವಕಾಶ ಕಲ್ಪಿಸಲಾಗಿದ್ದು, ಈಗಾಗಲೇ 30 ಜನ ಮಕ್ಕಳು ಪ್ರವೇಶ ಪಡೆದಿದ್ದಾರೆ ಎಂದ ಅವರು, ಕಡಿಮೆ ಹಣದಲ್ಲಿ ಪೊಲೀಸ್ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುವುದು ಎಂದರು. ಜೂನ್ 3ರಿಂದ ಶಾಲೆಗಳು ಆರಂಭವಾಗಲಿದ್ದು, ಪೊಲೀಸ್ ಮಕ್ಕಳು ಪ್ರವೇಶ ಪಡೆದು ಸೀಟು ಉಳಿದರೆ ಸಾರ್ವಜನಿಕ ಮಕ್ಕಳಿಗೆ ಅವಕಾಶ ಕಲ್ಪಿಸಿಕೊಡಲಾಗುವುದು ಎಂದರು.
ನಾನು ನೋಡಿಲ್ಲ, ನೋಡೋಕೆ ಅಣ್ಣ.
ಕರ್ನಾಟಕ ಪೊಲೀಸ್ ಕಲ್ಯಾಣ ಮತ್ತು ಶಿಕ್ಷಣ ಟ್ರಸ್ಟ್ ಇದರ ಅಡಿಯಲ್ಲಿ ಈಗಾಗಲೇ ನಾವು ಕೊಂಡಜ್ಜಿಯಲ್ಲಿ ಪೊಲೀಸ್ ಪಬ್ಲಿಕ್ ಸ್ಕೂಲನ್ನು ಮಾಡಿದ್ದೇವೆ. ಅದರ ಅಧೀನದಲ್ಲೇ ಈಗ ನಾವು ಮಾಡಿರುವಂತಹ ಪೊಲೀಸ್ ಚಿಣ್ಣರ ಅಂಗಳ ಅದು ಕೂಡ ಕಾರ್ಯ ನಿರ್ವಹಿಸ್ತದೆ. ಈಗಾಗಲೇ ನಾವು ಅಲ್ಲಿಗೆ ಟೀಚರ್ಸ್ನೆಲ್ಲವನ್ನು ಕೂಡ ಅಪಾಯಿಂಟ್ ಮಾಡಿದ್ದೇವೆ. ನಿಯರ್ಲಿ ಒಂದು 70 ಸ್ಟೂಡೆಂಟ್ಸ್ಗೆ ಇಲ್ಲಿ ಅಡ್ಮಿಷನ್ಗೆ ಅವಕಾಶ ಇದೆ. ಈಗಾಗಲೇ 30 ಜನ ಸ್ಟೂಡೆಂಟ್ಸನ್ನು ಕೂಡ ನಾವು ಅಡ್ಮಿಷನ್ ಮಾಡ್ಕೊಂಡಿದ್ದೇವೆ. ಈಗ ನಮ್ಮ ಇಲ್ಲೇ ಹಾರ್ಡ್ಲಿ ಒಂದು 50 ಮೀಟರ್ಸಲ್ಲೇ ನಮ್ಮ ಎಲ್ಲ DR quarters ಎಲ್ಲ ಇರೋದ್ರಿಂದ ಮೋರ್ ದೆನ್ 500 ಕ್ವಾರ್ಟರ್ಸ್ ಕೂಡ ಇದೆ. ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮಕ್ಕಳಿಗೆ ಅನುಕೂಲ ಆಗಲಿ ಮತ್ತು ಕ್ವಾಲಿಟಿ ಎಜುಕೇಷನ್ ಕಡಿಮೆ ದರದಲ್ಲಿ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ಇದ್ದಂತಹ ಪೊಲೀಸ್ ಚಿಣ್ಣರ ಅಂಗಳವನ್ನು ಇವಾಗ ಪುನರುಜ್ಜೀವನಗೊಳಿಸಿದ್ದೇವೆ. ಅಂದರೆ ಹೊಸದಾಗಿ ಕೂಡ ಇಲ್ಲಿ ಶಿಫ್ಟ್ ಮಾಡಿ ಶುರು ಮಾಡ್ತಾ ಇದ್ದೇವೆ. ಈಗಾಗಲೇ ಟೀಚರ್ಸು ಕೂಡ ಎಲ್ಲ ರಿಕ್ರೂಟ್ ಆಗಿದ್ದಾರೆ. ಈಗ ಹೇಗೆ ಕೊಂಡಜ್ಜಿ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣವನ್ನು, ಮೌಲ್ಯಾಧಾರಿತ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಅದೇ ನಿಟ್ಟಿನಲ್ಲಿ ಕೂಡ ಈಗಿರುವಂತಹ ಎಲ್ಲ ಟೀಚರ್ಸು ಕೂಡ ಒಳ್ಳೆಯ ಕೆಲಸವನ್ನು ನಿರ್ವಹಿಸ್ತಾರೆ. ಅದು ಈ ದಿವಸ ಉದ್ಯುಕ್ತವಾಗಿ ನಾವು ಉದ್ಘಾಟನೆಯನ್ನು ಮಾಡಿದ್ದೇವೆ. ಜೂನ್ 3ರಿಂದ ಶಾಲೆ ಆರಂಭಗೊಳ್ತದೆ.